ಹಾಯ್, ಹೆಲೋ, ನಮಸ್ತೆ, welcome to Shaila Aari work and tailoring classes. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಹಾಕಿದ್ದೀನಲ್ವಾ ಈ ಥರ ಬ್ಲೌಸು. ಬ್ಲೌಸಲ್ಲಿ ಕೆಳಗಡೆ ಫ್ರಿಲ್ ಬಂದಿದೆ ಅಲ್ಲ, ಈ ರೀತಿ ಫ್ರಿಲ್ ಬ್ಲೌಸನ್ನು ಸ್ಲೀವ್ಸಿಗೆ ಫ್ರಿಲ್ಲನ್ನು ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡಬೇಕು, ಈ ರೀತಿ ಫ್ರಿಲ್ ಕೊಟ್ಟು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬರೀ ಸ್ಲೀವ್ಸ್ ಡಿಸೈನ್ ಅಷ್ಟೇ ನೋಡಿದ್ದೀನಿ. ಆ ಡಿಸೈನನ್ನು ನೋಡಿ ನೀವು ನಾರ್ಮಲ್ ಸ್ಲೀವ್ಸ್ ಏನಿರುತ್ತಲ್ಲ ಅದೇ ಥರ ಸ್ಲೀವ್ಸನ್ನು ಕಟ್ಟಿಂಗ್ ಮಾಡಿ ಅದಾದಮೇಲೆ ಫ್ರಿಲ್ನ ಯಾವ ಮೆಜರ್ಮೆಂಟಲ್ಲಿ ಕಟ್ಟಿಂಗು ಮತ್ತು ಸ್ಟಿಚಿಂಗು ಮಾಡಬೇಕು ಅಂತ ತೋರಿಸಿದ್ದೀನಿ. ಈ ವಿಡಿಯೋನ ನೋಡಿ ನಿಮ್ಗೆ ಇಷ್ಟ ಆದರೆ ಸ್ಟಿಚ್ ಮಾಡಿ, ಲೈಕು ಮತ್ತು ಕಮೆಂಟ್ ಮಾಡಿ. ಓಕೆನಾ? Thank you. ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಸ್ಲೀವ್ಸಿಗೆ ಯಾವ ರೀತಿ ಫ್ರಿಲ್ ಕೊಟ್ಟು, ಕೆಳಗಡೆ ಫ್ರಿಲ್ ಬರುತ್ತಲ್ಲ, ಯಾವ ರೀತಿ ಕೊಟ್ಟು ಸ್ಟಿಚ್ ಮಾಡಬೇಕು ಅಂತ ಹೇಳಿ ತೋರಿಸ್ತೀನಿ. ಕಟ್ಟಿಂಗ್ ಏನಿಲ್ಲ, ನೀವು ನಾರ್ಮಲಾಗಿ ಬ್ಲೌಸ್ ಯಾವ ರೀತಿ ಕಟ್ಟಿಂಗ್ ಮಾಡ್ತೀರೋ ಅದೇ ರೀತಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಲೆಂತ್ ಬೇಕು ಅದ್ರ ಪ್ರಕಾರ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ನಾನು ಸ್ಲೀವ್ಸ್ ಕಟ್ಟಿಂಗನ್ನು ಏನು ತೋರಿಸಿಲ್ಲ, ಓನ್ಲಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ಲೀವ್ಸನ್ನು ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಮತ್ತು ಬಟ್ಟೆ ಎಷ್ಟು ಬೇಕೋ ಅಷ್ಟು ಕೂಡ ಕಟ್ಟಿಂಗನ್ನು ಮಾಡಿ ಇಟ್ಕೊಂಡಿದ್ದೀನಿ. ಫ್ರಿಲ್ಗೆ ಈ ಥರ ಬಟ್ಟೆ ಮಿಕ್ಕಿದೆ, ಇದರಲ್ಲಿ ನಮ್ಗೆ ಎಷ್ಟು ಬೇಕು ನೋಡಿ ಮಾರ್ಕ್ ಮಾಡ್ಕೊಂಬಿಟ್ಟು ಫ್ರಿಲ್ಗೆ ಕಟ್ ಮಾಡ್ಕೊಳೋಣ. ಇಲ್ಲಿ ನನಗೆ ಮುಕ್ಕಾಲು ಇಂಚಿನ ಫ್ರಿಲ್ ಬರಬೇಕು. ಕೆಳಗಡೆ ಇಲ್ಲಿ ಏನು ಫ್ರಿಲ್ ಕೊಡ್ತೀವಲ್ಲ ಮುಕ್ಕಾಲು ಇಂಚ್ ಬರಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಎರಡೂವರೆ ಇಂಚಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಅಂದರೆ ಎರಡೂವರೆ ಇಂಚು ಬಟ್ಟೆಯನ್ನು ಕಟ್ ಮಾಡ್ಕೋಬೇಕು. ನಮಗೆ ಇಲ್ಲಿ ಬಟ್ಟೆ ನೋಡಿ ಇಷ್ಟು ಉದ್ದ ಇದೆ, ಹಂಗಾಗಿ ಒಂದು ಮೂರು ಸಲ ಬಟ್ಟೆ ಕಟ್ ಮಾಡ್ಕೋಬೇಕು ನಾವು. ತುಂಬ ಜಾಸ್ತಿ ಇತ್ತು ಅಂದರೆ ಒಂದೇ ಸಲ ನಡೆಯುತ್ತೆ. ಇಲ್ಲಿ ಬಟ್ಟೆ ಕಡಿಮೆ ಇರೋದ್ರಿಂದ ನಾನು ಅಟ್ಯಾಚ್ಮೆಂಟ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಕಟ್ಟಿಂಗನ್ನು ಮಾಡ್ಕೊತಾ ಇದ್ದೀನಿ. ಎರಡೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಈ ಕಡೆನೂ ಅಷ್ಟೇ ಎರಡೂವರೆ ಇಂಚಿಗೆ ಸ್ಟ್ರೈಟ್ ಬರಬೇಕು, ಕ್ರಾಸ್ ಬರಬಾರ್ದು. ಅದಕ್ಕೋಸ್ಕರ ಮಾರ್ಕ್ ಮಾಡಿಕೊಂಡೇ ನೀವು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ಒಂದು ಸ್ಟ್ರೈಟ್ ಲೈನನ್ನು ಹಾಕೊಳ್ಳಿ, ಒಂದು ಲೈನನ್ನು ಹಾಕ್ಕೊಳ್ಳಿ. ನಿಮಗೆ ಒಂದು ಇಂಚಿಂದು ಜಾಸ್ತಿ ಬೇಕು ಅಂದರೆ ನೀವು ಮೂರು ಇಂಚ್ ಬೇಕಾದರೂ ತೊಗೋಬೋದು. ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಒಂದು ಇಂಚ್ ಬೇಕಾಗುತ್ತೆ, ಅರ್ಧ ಇಂಚು ಪ್ಲಸ್ ಅರ್ಧ ಇಂಚು. ಮತ್ತು ಡಬಲ್ ಫೋಲ್ಡಿಂಗ್ ಮಾಡೋದ್ರಿಂದ ಇಲ್ಲಿ ನನಗೆ ಮುಕ್ಕಾಲು ಇಂಚಿನ ಫ್ರಿಲ್ ಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಟೋಟಲಾಗಿ ಎರಡೂವರೆ ಇಂಚು ಅಗಲವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲೂ ಅಷ್ಟೇ ಈ ರೀತಿ ಕಟ್ಟಿಂಗನ್ನು ಮಾಡಿಟ್ಕೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಎರಡನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ಯಾಕೆಂದರೆ ಫ್ರಿಲ್ಲು ಹತ್ರ ಹತ್ರ ಕೊಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಒಂದು ಉದ್ದ ಸಾಕಾಗಲ್ಲ ಅಂತ ಹೇಳಿ ಎರಡು ಪೀಸನ್ನು ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಮತ್ತು ಎರಡನ್ನು ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ನೋಡಿ, ಎರಡೂವರೆ ಇಂಚು ಏನು ಬಟ್ಟೆ ತೊಗೊಂಡಿದ್ದೀನಲ್ವ, ಅದನ್ನು ಈ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಈ ಫ್ರಿಲ್ ಇನ್ನೂ ದೊಡ್ಡದಾಗಿ ಬೇಕು ಅಂದರೆ ಬಟ್ಟೆಯನ್ನು ದೊಡ್ಡದಾಗಿ ಕಟ್ ಮಾಡ್ಕೋಬೋದು, ಅಥವಾ ಇನ್ನೂ ಚಿಕ್ಕದಾಗಿ ಬೇಕು ಅಂದರೆ ಎರಡು ಇಂಚಿನ ಬಟ್ಟೆಯನ್ನು ಸಹ ನೀವು ತೊಗೋಬೋದು. ನಿಮಗೆ ಲೆಂತ್ ಎಷ್ಟು ಬೇಕೋ ಅದ್ರ ಪ್ರಕಾರ ಬಟ್ಟೆ ಕಟ್ ಮಾಡ್ಕೊಳ್ಳಿ. ಈ ರೀತಿ ಎರಡನ್ನು ಸಹ ಸೇರಿಸಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಹೋಗ್ತೀನಿ. ಬಟ್ಟೆಯನ್ನು ಸ್ಟ್ರೈಟು ಕಟ್ ಮಾಡ್ಕೊಳ್ಳಿ, ಕ್ರಾಸ್ ಬರಬಾರ್ದು. ನೀವು ಆಪೋಸಿಟ್ ಕಲರಲ್ಲಿ ಬೇಕಾದ್ರೂ ಕೊಟ್ಕೋಬೋದು. ಸ್ಯಾರಿ ಬ್ಲೌಸ್ ಇದ್ದರೆ ಸ್ಯಾರಿ ಕಲರಿಂದ ತೆಗೆದು ಸ್ಯಾರಿನಲ್ಲಿ ಪೀಸ್ ತೆಗೆದು ಬ್ಲ ಫ್ರಿಲ್ ಕೊಟ್ಕೋಬೋದು. ನನಗೆ ಇಲ್ಲಿ ಸ್ಯಾರಿ ಮತ್ತು ಬ್ಲೌಸ್ ಒಂದೇ ಕಲರ್ ಇದೆ, ಅದರಲ್ಲೇ ನಾನು ಫ್ರಿಲ್ಲನ್ನು ಕೊಡ್ತಾಯಿದ್ದೀನಿ, ಒಂದೇ ಕಲರಲ್ಲೇ ಕೊಡ್ತಾಯಿದ್ದೀನಿ. ಓಕೆನಾ? ಈ ರೀತಿ ರೆಡಿ ಆಯಿತು. ಇದು ರೆಡಿಯಾಗಿ ಆದಮೇಲೆ ನೋಡಿ, ಸ್ಲೀವ್ಸನ್ನು ತೊಗೊಂಡಿದ್ದೀನಿ. ಒಂದು ಸ್ಲೀವ್ಸು ಮೊದಲು ನಮ್ಗೆ ಇನ್ವಿಸಿಬಲ್ ಬೇಕು ಅಂದರೆ ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗಿಗೆ ಅಟ್ಯಾಚ್ ಮಾಡಿಕೊಂಡು ಅದಾದಮೇಲೆ ನಾವು ಬ್ಲೌಸ್ ಪೀಸ್ ಏನಿದೆಯಲ್ಲ ಅಟ್ಯಾಚ್ ಮಾಡೋಣ. ಇಲ್ಲಿ ನಾನು ಒಂದೂವರೆ ಇಂಚು ಪ್ಲೈನಾಗೆ ಕೊಡ್ತೀನಿ, ಯಾಕೆಂದರೆ ಅದು ಸ್ಟಿಚಿಂಗ್ ಮಾರ್ಜಿನ್ ಬರುತ್ತಲ್ವ ನಮಗೆ, ಅದಕ್ಕೋಸ್ಕರ ನಾನು ಪ್ಲೈನಾಗಿ ಕೊಡ್ತೀನಿ. ಅದಾದಮೇಲೆ ಇಲ್ಲಿ ಅರ್ಧ ಇಂಚಿನ ಫ್ರಿಲ್ಲನ್ನು ಕೊಟ್ಕೊಂಡು ಬರ್ತೀನಿ. ಹತ್ರ ಹತ್ರನೇ ಕೊಡ್ತೀನಿ, ಮತ್ತು ಚಿಕ್ಕದಾಗೆ ಕೊಡ್ತೀನಿ, ತುಂಬ ದೊಡ್ಡದಾಗೆಲ್ಲ ಏನು ಕೊಡಲ್ಲ, ಹತ್ರ ಹತ್ರ ಚಿಕ್ಕದಾಗಿ ಕೊಡ್ತಾ ಹೋಗ್ತೀನಿ. ನೋಡಿ, ಈ ರೀತಿ ನಿಮ್ಗೆ ಈ ರೀತಿ ಆಗಲಿಲ್ಲ ಅಂದರೆ ಬೇಕಾದ್ರೆ ಫಸ್ಟು ಪ್ರಿ ಫ್ರಿಲ್ ಕೊಟ್ಬಿಟ್ಟು ಬೇಕಾದ್ರೂ ಇದಕ್ಕೆ ಅಟ್ಯಾಚ್ ಮಾಡ್ಕೋಬೋದು, ಇಲ್ಲ ಈ ರೀತಿ ಬೇಕಾದರೂ ಕೊಡ್ಬೋದು. ಫಸ್ಟು ಫ್ರಿಲ್ ಎಲ್ಲ ಲೈನ್ ರೆಡಿ ಮಾಡಿಕೊಂಡು ಆಮೇಲೆ ಬೇಕಾದ್ರೂ ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೋಬೋದು. ನೋಡಿ, ಈ ಥರ ಬರುತ್ತೆ. ಓಕೆನಾ? ನಿಮ್ಗೆ ಇನ್ನೂ ಹತ್ರ ಹತ್ರ ಬೇಕು ಅಂದರೆ ಇದು ಬಟ್ಟೆ ಸ್ವಲ್ಪ ರಫ್ ಇರೋದ್ರಿಂದ ನಾನು ಸ್ವಲ್ಪ ದೊಡ್ಡದಾಗೆ ಕೊಡ್ತಾಯಿದ್ದೀನಿ. ತುಂಬ ಸಾಫ್ಟ್ ಬಟ್ಟೆ ಇರುತ್ತಲ್ಲ, ಅವಾಗ ತುಂಬ ಹತ್ರ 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 ಕೊಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದು ಬ್ಲೌಸ್ ಪೀಸಲ್ಲೇ ಏನು ಉಳಿದಿತ್ತಲ್ವ ಆ ಬಟ್ಟೆಯಿಂದ ಫ್ರಿಲ್ಲನ್ನು ಕೊಡ್ತಾ ಇರೋದು. ಓಕೆನಾ? ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ಇದು ಫ್ರಿಲ್ಲನ್ನು ನೀಟಾಗಿ ಕೊಟ್ಕೊಂಡು ಬನ್ನಿ. ನಿಮಗೆ ಅಳತೆ ಗೊತ್ತಾಗಲಿಲ್ಲ ಅಂದರೆ ಹಾಫ್ ಇಂಚು, ಮುಕ್ಕಾಲು ಇಂಚು ಅಥವಾ ಕಾಲು ಇಂಚು ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಕೊಡ್ಬೋದು, ಮಾರ್ಕ್ ಮಾಡಿಕೊಂಡು. ಏನಿಲ್ಲ, ಇದು ನೋಡ್ತಿದ್ದಂಗೆ ಹಂಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಇಂಚಿನ ಫ್ರಿಲ್ಲನ್ನು ಕೊಡ್ತಾಯಿದ್ದೀನಿ.
ನೋಡಿ, ಈ ರೀತಿ ಇಲ್ಲಿ ಫ್ರಿಲ್ ಕೊಟ್ಟಾದಮೇಲೆ ನಾವಿಲ್ಲಿ ಒಂದೂವರೆ ಇಂಚು ಮತ್ತು ಪ್ಲೈನಾಗಿನೇ ಹಾಕ್ಕೊತೀವಿ. ಓಕೆನಾ? ಹಾಕ್ಕೊಂಡು ಇದು ಎಕ್ಸ್ಟ್ರಾ ಬಟ್ಟೆ ಏನಿದೆಲ್ಲ ಇದನ್ನು ಕಟ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಹತ್ರ ಹಾಕಿದ್ದೀನಿ, ಆದರೆ ಅರ್ಧ ಇಂಚು ಗ್ಯಾಪಲ್ಲಿ ನಾವು ಫ್ರಿಲ್ಲನ್ನು ಕೊಡಬೇಕು. ಅದಕ್ಕೋಸ್ಕರ ಅರ್ಧ ಇಂಚು ಗ್ಯಾಪಿಗೆ ನಾನು ಸ್ಟಿಚ್ಚನ್ನು ಹಾಕ್ಕೊತೀನಿ. ಓಕೆನಾ? ಈ ರೀತಿ ಫ್ರಿಲ್ ಅಟ್ಯಾಚ್ ಮಾಡಿದ್ದಾಯಿತು. ಅಟ್ಯಾಚ್ ಮಾಡಿ ಆದಮೇಲೆ ಇವಾಗ ನಾವು ಒರ್ಜಿನಲ್ಗೆ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು ಬ್ಲೌಸ್ ಪೀಸು ಉಲ್ಟಾ ಸೀದಾ ನೋಡಿ ಇಟ್ಕೊಳ್ಳಿ, ಸೀದಾ ಮೇಲಿರಲಿ. ಓಕೆನಾ? ಇಲ್ಲಿ ಏನು ಇವಾಗ ನೀವು ಫ್ರಿಲ್ ಕೊಟ್ಟಿರ್ತೀರಲ್ವ, ಅದನ್ನು ಕೆಳಭಾಗ ಬರೋ ಥರ ಇಟ್ಕೋಬೇಕು. ಓಕೆನಾ? ಬ್ಲೌಸ್ ಪೀಸು ಸೀದಾ ಇರಬೇಕು, ಫ್ರಿಲ್ಲು ಏನು ಲೈನಿಂಗಿಗೆ ಕೊಟ್ಟಿರ್ತೀರಲ್ವ ಅದು ಕೆಳಗಡೆ ಬರಬೇಕು. ಓಕೆನಾ? ಈ ರೀತಿ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಅರ್ಧ ಇಂಚು ಗ್ಯಾಪಲ್ಲಿ ನಾವೇನು ಸ್ಟಿಚ್ಚನ್ನು ಹಾಕಿದ್ವಲ್ವ ಅದ್ರ ಪ್ರಕಾರ ನೀಟಾಗಿ ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ, ಇಷ್ಟ ಆಯಿತು. ಇದಾದಮೇಲೆ ನಾವು ಇಲ್ಲಿಗೆ ಒಂದು ಲೈನಿಂಗ್ ಮೇಲೆ ಒಂದು ನೀಟಾಗಿ ಕಿನಾರೆಯನ್ನು ಹಾಕ್ಕೊಳ್ಳಿ. ಅದು ನೀಟಾಗಿ ಕುತ್ಕೊಳ್ಳುತ್ತೆ ಅವಾಗ. ಓಕೆನಾ? ಓಕೆ, ಕಿನಾರೆ ಹಾಕಿ ಆದಮೇಲೆ ನೆರಿಗೆ ಈ ರೀತಿ ಬರುತ್ತೆ. ಇಲ್ಲೂ ಅಷ್ಟೇ ನೀಟಾಗಿ ಅಡ್ಜಸ್ಟ್ಮೆಂಟ್ ಮಾಡಿ ಇದ್ರ ಮೇಲೆ ಒರಿಜಿನಲ್ ಏನಿದೆಯಲ್ಲ ಅದ್ರ ಮೇಲೆ ಇನ್ನೊಂದು ಕಿನಾರೆಯನ್ನು ಹಾಕಿ. ನೋಡಿ, ಫ್ರಿಲ್ಲು ಈ ರೀತಿ ರೆಡಿ ಆಯಿತು. ಇದಾದಮೇಲೆ ಲೈನಿಂಗ್ ಏನಿದೆ ಅಲ್ಲ, ಲೈನಿಂಗ್ ಎಲ್ಲ ನೀಟಾಗಿ ಅಟ್ಯಾಚ್ ಮಾಡ್ತೀನಿ.
ಮತ್ತು ಈ ರೀತಿ ಡಿಸೈನ್ಸ್ಗಳಿದ್ದಾಗ ನೋಡಿ, ಫ್ರಂಟ್ ಶೇಪ್ ಏನು ಕಟ್ ಮಾಡ್ಕೊಂಡಿದ್ದೀರಲ್ವ ಅದು ತೆಗಿಬೇಡಿ, ಅದನ್ನು ಸ್ಟಿಚ್ ಮಾಡ್ಕೊಳ್ಳುವಾಗ ತಕ್ಕೊಳ್ಳಿ, ಏಕೆಂದರೆ ಉಲ್ಟಾ ಸೀದಾ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಇದರಲ್ಲಿ ತೆಗ್ದಿಲ್ಲ ಶೇಪನ್ನು. ತುಂಬ ಈಸಿ, ತುಂಬ ಈಸಿಯಾಗಿ ನಮ್ಗೆ ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಬರುತ್ತೆ ಅಂತ ಅನ್ನೋರೆಲ್ಲ ಈ ರೀತಿ ಫ್ರಿಲ್ ಡಿಸೈನ್ಸನ್ನು ಸ್ಲೀವ್ಸಿಗೆ ಸ್ಟಿಚ್ ಮಾಡ್ಕೋಬೋದು. ಸ್ಯಾರಿ ಬ್ಲೌಸ್ಗೆ, ಡ್ರೆಸ್ಸಿಗೆ ಮತ್ತು ಮಕ್ಳದ್ದು ಲಂಗ ಬ್ಲೌಸು ಎಲ್ಲದಕ್ಕೂ ಸಹ ಈ ರೀತಿ ಫ್ರಿಲ್ ಕೊಟ್ಟು ಫ್ರಾಕಿಗೆ ಎಲ್ಲದಕ್ಕೂ ಸ್ಟಿಚ್ ಮಾಡ್ಕೋಬೋದು. ಎಕ್ಸ್ಟ್ರಾ ಏನು ಲೈನಿಂಗ್ ಇದೆ ಅಲ್ಲ ಅದನ್ನೆಲ್ಲ ಕಟ್ ಮಾಡಿದ್ದೀನಿ ನೋಡಿ. ರೆಡಿ ಆದಮೇಲೆ ನಮಗೆ ಸ್ಲೀವ್ಸು ಈ ರೀತಿ ಕಾಣಿಸುತ್ತೆ ನೋಡಿ, ಈ ರೀತಿ ಬರುತ್ತೆ ರೆಡಿ ಆದಮೇಲೆ. ಒಂದು ನಿಮಿಷ, ನೋಡಿ ಈ ರೀತಿ ಬಂದಿದೆ ಸ್ಲೀವ್. ಓಕೆನಾ? ಹಾಕ್ಕೊಂಡಾಗ ಈ ರೀತಿ ಕಾಣಿಸುತ್ತೆ ಅದು ನೋಡಿ. ಓಕೆನಾ? ಈ ರೀತಿ ಎಲ್ಲರೂ ಸ್ಲೀವ್ಸನ್ನು ಕಟ್ ಮಾಡಿ ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ಈ ಬ್ಲೌ ಇದರಲ್ಲಿ ನಾನು ಜಸ್ಟು ಸ್ಲೀವ್ಸ್ ಡಿಸೈನನ್ನು ಅಷ್ಟೇ ತೋರಿಸಿದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅಥವಾ ಸ್ಟಿಚಿಂಗ್ ಚೆನ್ನಾಗಿ ಬಂದರೆ ಚೆನ್ನಾಗಿ ಬಂತು ಅಂತ ಕೂಡ ಕಮೆಂಟ್ ಮಾಡಿ. ಓಕೆನಾ? Thank you.